ಮೊದಲಿಗೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನೂರು ಗ್ರಾಮಷ್ಟು ಶೇಂಗಾ ಬೀಜ ಹಾಕ್ಕೊತಾ ಇದ್ದೀನಿ. ಸಿಪ್ಪೆ ತೆಗೆದೇ ಇರೋದು ಮತ್ತು ಉರಿದೇ ಇರೋದು ಹಸಿ ಶೇಂಗಾ ಹಾಕ್ಕೋಬೇಕು. ಹಾಗೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಅಷ್ಟೇ ಹಸಿದೇ ಹಾಕ್ಕೋಬೇಕು. ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನಷ್ಟು ಬೆಳ್ಳುಳ್ಳಿ ಸುಲಿದಿಟ್ಟಿರೋದು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡಿ ಬೇಕಾದ್ರೆ ಆಮೇಲೆ ಹಾಕ್ಕೋಬೋದು. ಒಂದು ಹತ್ತು ಕಾಳು ಮೆಂತೆ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಒಂದ್ಸಲಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಾಗ ನೋಡಿ ಈ ಥರ ಬರುತ್ತೆ. ಈಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೋಬೇಕು. ಚೆನ್ನಾಗಿ ಒಂದ್ಸಲಿ ಎಲ್ಲ ಕೈ ಆಡ್ಕೊಂಬಿಡಿ. ಮಿಕ್ಸಿಯಲ್ಲಿರೋದೆಲ್ಲ ಒಂದೇ ಕಡೆ ಮಾಡ್ಕೋಬೇಕು. ಈಗ ಮತ್ತೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಟೋಟಲ್ ಆಗಿ ಒಂದು ಲೋಟದಷ್ಟು ನೀರು ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ತುಂಬ ನುಣ್ಣಗಾಗಬಾರ್ದು, ತುಂಬ ತೆರೆ ತೆರೆನೂ ಇರಬಾರ್ದು. ನಾವು ಹಾಕಿರೋ ಪದಾರ್ಥ ಎಲ್ಲ ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು, ಅವಾಗ ತುಂಬ ರುಚಿಯಾಗುತ್ತೆ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕಿ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಹಿಂಗೆ ಹಾಕಿ ಕೈಯಾಡಿ ತಿಂದಾಗ ತುಂಬ ರುಚಿಯಾಗಿರುತ್ತೆ. ಇದು ದಿನಕ್ಕೆ ದಿನನೂ ತುಂಬ ರುಚಿಯಾಗ್ತಾ ಹೋಗುತ್ತೆ. ನಾವು ಮಾಡಿಟ್ಟಿರೋದು ಹದಿನೈದು ದಿವಸ ಚೆನ್ನಾಗಿ ಬಾಳಿಕೆ ಬರುತ್ತೆ ನೋಡಿ. ರೊಟ್ಟಿಗೆ, ಚಪಾತಿಗೆ, ಮೊಸರನ್ನಕ್ಕೆ ಎಲ್ಲದಕ್ಕೂ ನೀವು ಬಳಸ್ಕೋಬೋದು. ಬಿಸಿಲಿದ್ರೆ ಬಿಸಿಲಲ್ಲೂ ಇಡ್ಬೋದು. ಒಂದು ಬಾಣಲಿಗೆ ಎರಡು ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಾದ್ಮೇಲೆ ಕೈ ಆಡ್ತಾ ಇರಿ. ಹಿಂಗೆ ಕೈಯಾಡಿ ಕುದಿ ಬರೋಕ್ಕೆ ಶುರುವಾದಾಗ ಒಂದು ಮುಚ್ಚಳ ಮುಚ್ಚಿ ಎರಡು ನಿಮಿಷ ಬಿಡಬೇಕು. ಯಾವ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೀನೋ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ನಿಮಿಷ ಮುಚ್ಚಿಟ್ಬಿಡಿ. ಸಿಮ್ಮಿಗಿಡಬೇಕು ಈ ಟೈಮಲ್ಲಿ. ಈಗ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಕೈ ಆಡ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಎರಡು ಲೋಟ ನೀರಿಗೆ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ಸಾಕು. ಹಿಂಗೆ ಚೆನ್ನಾಗಿ ನೀವು ಬಿಡ್ದಂಗೆ ಕೈ ಆಡ್ಕೊತ ಇರಬೇಕು. ಕೈ ಆಡ್ಕೊಂಡಾದ್ಮೇಲೆ ಅಲ್ಲೆಲ್ಲ ಒಂಚೂರು ಗಂಟಿದ್ರೆ ಎಲ್ಲ ಒಡ್ಕೊಳ್ಳುತ್ತೆ ನೋಡಿ. ಎಲ್ಲ ಆದಮೇಲೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ, ತಳ ಬಿಡುತ್ತೆ, ಮೆತ್ತಗೆ ಒಳ್ಳೆ ಬೆಣ್ಣೆ ಆದಂಗಾಗಿದೆ. ಈ ಥರ ಆಗಬೇಕು ಹಿಟ್ಟು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ಆಗಬಾರ್ದು. ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ ನೋಡಿ. ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಅಂಟ್ಕೋಬಾರ್ದು. ಒಂದು ಟೆಫ್ಲಾನ್ ಶೀಟಿಗೆ ಸ್ವಲ್ಪ ತುಪ್ಪ ಹಚ್ಕೊತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಸವರ್ಕೊಳ್ಳಿ. ನಿಮಗೆ ಟೆಫ್ಲಾನ್ ಶೀಟು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಬೋದು ಬೇಕು ಅಂದರೆ. ಇದು ಒಂದು ತಗೊಂಡ್ರೆ ಹತ್ತು ವರ್ಷ ಬಾಳಿಕೆ ಬರುತ್ತೆ. ಕಿತ್ಲೆಹಣ್ಣಿನ ಗಾತ್ರದಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಿಟ್ಟು ಹಾಕ್ಕೊಂಡು ಹಿಂಗೆ ಮಾಡಿಕೊಂಡು ಚೆನ್ನಾಗಿ ತೊಟ್ಕೋಬೇಕು. ಇದು ಸ್ವಲ್ಪ ದಪ್ಪನೇ ತೊಟ್ಕೊಳ್ಳಿ, ತೀರಾ ತೆಳ್ಳಗೆ ತೊಟ್ಕೊಳಕ್ಕೆ ಹೋಗಬೇಡಿ. ರುಚಿಯಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾಡಿದ ರಾತ್ರಿ ತಿಂದರೂ ಹತ್ತಿ ಥರ ಇರುತ್ತೆ. ವಯಸ್ಸಾದವರಿಗೆ, ಸಣ್ಣ ಮಕ್ಕಳಿಗೆ ಎಲ್ಲ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಹಿಟ್ಟು ಬೆಂದಿರೋದ್ರಿಂದ ಮತ್ತು ಜೀರಿಗೆನೂ ಹಾಕಿರೋದ್ರಿಂದ ಜೀರ್ಣಶಕ್ತಿಗೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆ ಹಿಂಗೆ ಹೋಲ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಈಗ ಹೆಂಚಿನ ಮೇಲೆ ಆ ಶೀಟನ್ನೇ ಡೈರೆಕ್ಟಾಗಿ ಹಾಕಿ ಹಿಂಗೆ ಎತ್ತುತ್ತಿದ್ದೀನಿ ನೋಡಿ. ಈ ಶೀಟಲ್ಲಿ ಮಾಡೋದ್ರಿಂದ ಸ್ವಲ್ಪನಾರು ಹತ್ಕೊಳ್ಳಲ್ಲ, ಏನಿಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದುಬಿಟ್ರೆ ರುಚಿ ರುಚಿಯಾದ ಆರೋಗ್ಯಕರವಾದ ಜೀರಿಗೆ ತುಪ್ಪದ ರೊಟ್ಟಿ ರೆಡಿ ಆಯಿತು. ತುಪ್ಪದ ಜೀರಿಗೆ ರೊಟ್ಟಿ ಮಾಡುವುದು ನೋಡ್ಕೊಂಡ್ರಲ್ವಾ, ಮತ್ತೆ ಶೇಂಗಾ ಹಿಂಡಿ ಮಾಡೋದು ನೋಡ್ಕೊಂಡಿದ್ದೀರಾ. ನಿಮಗೆ ಎರಡು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.